ಅಯ್ಯಪ್ಪ, ಸಂಜೆ ಆತ ಬಂತು, ಎಲ್ಲೋದ್ರಲ್ಲ, ಕಾಣ್ತಾನೆ ಇಲ್ವಲ್ಲ. ಅಲ್ಲ, ಹೊಸ ವರ್ಷ ಆಚರಣೆ ಮಾಡೋಣ ಅಂದರೆ ಒಬ್ರು ಕಣ್ಣಿಗೆ ಇಲ್ವಲ್ಲ. ವೀಣಾ, ವೀಣಾ. ಏನತ್ತೆ? ಅಲ್ಲ ಕಣಮ್ಮಿ, ಹೊಸ ವರ್ಷ ಆಚರಣೆ ಮಾಡೋಣ ಅದು ಇದು ಅಂತೇಳಿ ಒಬ್ರಿಗೂ ಕಣ್ಣಿಗೆ ಇಲ್ವಲ್ಲ. ಅಯ್ಯೋ, ಸಂಜೆಗೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂತಿದ್ದೆ ಕಣತ್ತೆ. ಓ ಹೌದಾ? ಪುಟ್ಟಿ ಎಲ್ಲೋದ್ಲು? ಅವಳು ಇಲ್ಲೇ ಎಲ್ಲ ಹೊರಗಡೆ ಆಟ ಆಡ್ತಿರ್ಬೇಕು. ಹೌದಾ, ಸರಿ ಸರಿ, ಹೋಗು, ರೆಡಿ ಮಾಡ್ಕೊ ಹೋಗು. ನಾನು ಎಲ್ಲ ಮರ್ತೋಗ್ಬಿಟ್ಟೆನೋ ಅನ್ಕಂಡೆ. ಏ ಇಲ್ಲಪ್ಪ, ಏನಕ್ಕೆ ಮರೀಲಿ. ಹ್ಞೂ ಸರಿ ಆಯ್ತು, ಹೋಗು. ಆ ಯಶುವಿನ, ನಮ್ಮ ಪುಟ್ಟಿ ಎಲ್ಲೋದ್ಲು, ಕಾಣ್ತಾನೆ ಇಲ್ವಲ್ಲ? ಅವ್ರ ಅಮ್ಮ ನೋಡಿದ್ರೆ ಹೊರಗಡೆ ಇದ್ದಾಳೆ ಅಂದ್ಲು, ಇವಾಗ ಕಾಣ್ತಾನೆ ಇಲ್ವಲ್ಲ, ಎಲ್ಲೋದ್ಲು? ಪುಟಿ, ಏ ಪುಟಿ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಎಲ್ಲೋದ್ಲಿ ಹುಡುಗಿ? ಪುಟಿ, ಏ ಪುಟಿ.
ಏ ಅಜ್ಜಿ, ನನ್ನ ಹೆಸರು ಐಶು ಅಂತ, ಯಾವಾಗ ನೋಡಿದ್ರು ಪುಟ್ಟಿ ಪುಟ್ಟಿ ಅಂತೀಯಲ್ಲ.
ಹ್ಞೂ ಕಣೆ ರಾಣಿ, ಹೆಸರಿಟ್ಟಿರೋಳು ನಾನು, ನನಗೆ ಹೆಸರು ಹೇಳ್ಕೊಡ್ತೀಯ ನೀನು?
ಮತ್ತೆ ಯಾಕೆ ಯಾವಾಗ್ಲೂ ಪುಟ್ಟಿ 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 ಅಂತ ಕರಿತೀಯ?
ಅಯ್ಯೋ, ಅದು ಪ್ರೀತಿಯಿಂದ ಕಣೆ ಮಗ.
ಪುಟ್ಟಿಯಿಂದಾನೆ ಐಶು ಅಂತ ಕರಿಬೇಕು.
ಹ್ಞೂ, ಐಸು.
ಅಜ್ಜಿ, ಐಸು ಅಲ್ಲ, ಐಶ್ವರ್ಯ, ಐಶು ಐಶು.
ಏ ಐಸೋ ಪೈಸೋ ಯಾವುದೋ ಒಂದು, ಎಲ್ಲಿಗೋಯ್ದೆ ಹೇಳು ಇವಾಗ.
ನಾನು ಆಟ ಆಡ್ತಿದ್ದೆ ಆಚೆ ಕಡೆ. ಅದು ನಾವು ನಾಳೆ ಬೆಂಗಳೂರಿಗೆ ಹೋಗ್ತೀವಲ್ಲ, ಅದಕ್ಕೆ ಎಲ್ಲಾರ್ಗೂ ಹೇಳ್ತಾ ಇದ್ದೆ.
ಬೆಂಗಳೂರ್ಗ? ಏನಕ್ಕೆ ಮಗ?
ಹಾ, ಕರ್ಕೊ ಹೋಗ್ತೀನಿ ಅಂತ ಹೇಳಿದ್ದಲ್ಲ ಅಜ್ಜಿ ನೀನು.
ಅಯ್ಯೋ, ಇವಾಗ ಬೆಂಗಳೂರಿಗೆ ಹೋಗಲ್ಲ ಅಂದರೆ ಮನೆ ಕೇರಿ ಎಲ್ಲ ಒಂದು ಮಾಡ್ತಾಳೆ. ಹ್ಞೂ ಆಯಿತು ಆಯಿತು, ಹೋಗೋಣ, ಇವಾಗ ಹೋಗು ಒಳಗಡೆ.
ಹಾಯ್, ಬೆಂಗಳೂರು ಕರ್ಕೊಂಡು ಹೋಗ್ತೀಯಾ? ಸ್ವೀಟ್ ಅಜ್ಜಿ, ಮುದ್ದಜ್ಜಿ, thank you. ಸರಿ, ಹೋಗ್ತೀನಿ ಬಿಡಿ.
ಇನ್ನು ಈ ಸುಪ್ನಾದರಲ್ಲಿ ಎಲ್ಲೋದ್ರೆ ಏನೋ, ಇನ್ನು ಎಲ್ಲಾರನ್ನೂ ಕರೆದು ಹೊರಡಿಸ್ಕೊಂಡು ಹೋಗ್ಬೇಕು. ಹೋಗ್ಬಿಟ್ಟು ಎಲ್ಲಾರನ್ನೂ ಕರೆದು ಬರೋಣ ಇನ್ನೊಂದ್ಸಲ. ಸ್ವಲ್ಪ ಸಮಯದ ನಂತರ ಸಪ್ಪ ಎಲ್ಲಾರನ್ನೂ ಹೋಗಿ ಕರೆದು ಬಂದಿದ್ದಾಯ್ತು. ಸರಿ, ಸಂಜೆ ಆಗ್ತಿದ್ದಂಗೆ ಎಲ್ಲ ರೆಡಿ ಮಾಡ್ಕೊಳೋಣ. ಸುಶೀಲಾ, ಪಾರು ಎಲ್ಲೋದ್ರಮ್ಮಿ? ಅಯ್ಯೋ ಲಕ್ಷ್ಮಕ್ಕ, ಅವ್ರದ್ದು ಯಾವಾಗೂ ಲೇಟೇ ಬಿಡು.
ಏ, ಬಂದ್ರಲ್ಲ ಇಲ್ಲೇ.
ಅಲ್ಲ ಕಣ್ರಮ್ಮಿ, ಬೇಗ ಬನ್ನಿ ಅಂತ ಹೇಳಿದ್ದೀನಿ, ಇವಾಗ ಬಂದಿದ್ದೀರಲ್ಲೇ. ಅಯ್ಯೋ ಲಕ್ಷ್ಮಕ್ಕ, ಮನೇಲಿರೋರಿಗೆಲ್ಲ ಅಡುಗೆ ಮಾಡಿಟ್ಟು ಬರಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು ಬಿಡು. ಆದರೂ ಬೇಗ ಬನ್ನಿ ಅಂತ ಹೇಳಿರ್ಲ್ವೇ ನಮ್ಮ ನಿಮಗೆ? ಅಯ್ಯೋ ಬಿಡು ಲಕ್ಷ್ಮಕ್ಕ, ಏನು ಓಡಾಯ್ತು ಇವಾಗ, ಇನ್ನೂ ಟೈಮ್ ಇತ್ತಲ್ಲ, ಮಾಡ್ಕೊಂಡು ತಿಂದ್ರಾಯ್ತು.
ಓಹೋ ಹೋ, ಏನೇ ಹೊಸ ಬಟ್ಟೆ ತಗೊಂಡ್ಬಿಟ್ಟಿದ್ಯಾ? ಯಾರು ಕೊಡ್ಸಿದ್ದು? ನಮ್ಮ ಪಪ್ಪ ತಗೊಂಬಂದಿದ್ದು ಕಣೆ. ಹೌದಾ? ನಂದು ಹೊಸ ಬಟ್ಟೆನೆ. <laughs> ಹೊಸ ಬಟ್ಟೆ ಅಂತೆ, ದೀಪಾವಳಿಗೂ ಇದೇ ಬಟ್ಟೆ ಹಾಕೊಂಡಿದ್ದೆ. ಒಂದೇ ಥರದ್ದು ಎರಡು ಬಟ್ಟೆ ತಂದಿತ್ತು ನಮ್ಮ ಪಪ್ಪ. ನಾನು ದೀಪಾವಳಿ ಹಬ್ಬಕ್ಕೆ ಒಂದು ಹಾಕೊಂಡೆ, ನ್ಯೂ ಇಯರ್ಗೆ ಒಂದು ಹಾಕೋಣ ಅಂತ ಹಂಗೆ ಇಟ್ಟಿದ್ದೆ, ಇವತ್ತು ಹಾಕೊಂಡೆ. <laughs> ಸುಳ್ಳು ಹೇಳ್ತಾಳೆ ಸುಳ್ಬುರ್ಕಿ. ಏ, ಯಾರಿಗೆ ಹೇಳ್ತಾ ಇರೋದು ಸುಳ್ಬುರ್ಕಿ ಅಂತ? ನೀನ್ ಕಣೆ ಸುಳ್ಬುರ್ಕಿ.
ಏ ಪುಟಿ, ಸುಮ್ಮನೆ ಇರು. ಯಾಕೆ ಪುಟಿ, ಎಲ್ಲಾರ ಕೈಲೂ ಹಂಗೆ ಜಗಳ ಮಾಡ್ತೀಯಾ?
ಅಜ್ಜಿ, ಪುಟ್ಟಿ ಅಲ್ಲ, ಐಶು.
ಐಸೋ ಪೈಸೋ ಯಾವುದೋ ಒಂದು, ಗಲಾಟೆ ಮಾಡಬೇಡ, ಸುಮ್ಮನೆ ಇರು.
ನಂಗೆ ಬುದ್ಧಿ ಹೇಳಕ್ ಬರುತ್ತೆ.
ಹೋಗಿ ಇಬ್ಬರು ಆಟ ಆಡ್ಕೊಳ್ಳಿ ಆ ಕಡೆ ಹೋಗಿ, ಆಯ್ತಾ? ದೂರ ಹೋಗ್ಬೇಡಿ, ಇಲ್ಲೇ ಆಟ ಆಡ್ಕೊಳ್ಳಿ, ಕತ್ಲೆ ಬೇರೆ.
ಸರಿ ಆಯ್ತು.
ನೀವೇನು ರಮ್ಮಿ ಎಲ್ಲ ನೋಡ್ತಿದ್ದೀರಾ? ಕೇಕ್ ಎಲ್ ರಮ್ಮಿ? ನೋಡು ಲಕ್ಷ್ಮಕ್ಕ, ಹೆಂಗೈತೆ ಕೇಕು? ಅಬ್ಬಬ್ಬಬ್ಬಬ್ಬ, ಬಲ್ಲೆ ಚೆನ್ನಾಗೈತಲ್ಲ ಮೀ. ಯಾರೇ ಮಾಡಿಸಿದ್ದು? ಏ, ನನ್ನ ಮಗ ಸಿಟಿಗೆ ಹೋಗ್ತೀನಿ ಅಂದ, ಅವನ ಕೈಲಿ ಕಾಸು ಕೊಟ್ಟಿದ್ದೆ, ಅವನೇ ತಗೊಂಬಂದು ಕೊಟ್ಟ.
ಹಾಯ್ ಕೇಕು, ಅಜ್ಜಿ ಕೇಕ್ ಕೊಡಜ್ಜಿ, ತಿಂತೀನಿ.
ಐಶು, ಇನ್ನು ಸ್ವಲ್ಪ ಹೊತ್ತು ಕಟ್ ಮಾಡ್ತೀವಲ್ಲ, ಅವಾಗೆಲ್ಲ ನಿಂಗೆ ಕೊಡ್ತೀನಿ, ಆಯಿತಾ?
ಹ್ಞೂ, ಸರಿ ಆಯ್ತು.
ಹ್ಞೂ, ಸರಿ ಸರಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಕೆಲಸ ಶುರು ಮಾಡ್ಕೊಳ್ಳಿ. ನೋಡು ಲಕ್ಷ್ಮಕ್ಕ, ಎಲ್ಲ ರೆಡಿಗೆ ಐತೆ, ನಡ್ರಿ ಅಡುಗೆ ಮಾಡೋಣ. ಹ್ಞೂ ಕಣಮ್ಮಿ, ಆಯಿತು. ನೀನು ಅದೇನೋ ಬಿರಿಯಾನಿ ಮಾಡ್ಕೊಂತೀನಿ ಅಂದಲ್ಲ, ಅದು ಆ ಕಡೆ ಮಾಡು, ನಾವು ಈ ಕಡೆ ಎಲ್ಲ ಮಾಡ್ಕೊಂತೀವಿ. ಹ್ಞೂ, ಆಯ್ತು ಆಯಿತು. ಹೌದು, ಈ ಭಾಗ್ಯ ಕಮ್ಮಿ ಬರಲಿಲ್ಲ? ಅಯ್ಯೋ, ಹೊಲ್ಟವ ಕಾಸಿಲ್ಲ ಅಂತ ಇಲ್ಲಲ್ಲ, ನಿಮ್ಮ ಹತ್ರ ಹೆಂಗೆ ಕೇಳೋದು ಅಂತ ಹೇಳ್ಬಿಟ್ಟು ಬಂದಿಲ್ಲ ಅನಿಸ್ತೈತೆ. ಅಯ್ಯೋ, ನಾನು ಹೇಳಿದ್ನಲ್ಲೇ ಕೊಡ್ತೀನಿ ಅಂತ, ಬರ್ಬೋದಾಗಿತ್ತಲ್ಲ. ಅಯ್ಯೋ, ನಂಗೆ ಹೆಂಗೆ ಗೊತ್ತು ಬಿಡು. ಸರಿ ಸರಿ, ನಡ್ರಿ ಅಡುಗೆ ಮಾಡೋಣ. ಅಬ್ಬಬ್ಬಬ್ಬಬ್ಬ, ಬೆಂಕಿ ಸರ್ರಾಗಿ ಉರಿತೈತಿ. ಅದೇ ಫಾತಿಮಾ ಹಂಗೆ ಕುತ್ಕೊಂಡ್ಬಿಟ್ಟೆ. ಅಯ್ಯೋ, ನಂಗೆ ಕಾಲಿಗೆ ನೋಯ್ತೈತಿ, ಹೋಗಮ್ಮ. ನೋಡು ಲಕ್ಷ್ಮಕ್ಕ, ನಿನ್ನ ದಯೆಯಿಂದ ನಾವು ನ್ಯೂ ಇಯರ್ ಪಾರ್ಟಿ ಮಾಡಂಗಾಯ್ತು. ಅಯ್ಯೋ, ಇವತ್ತಿದ್ದರೆ ನಾಳೆ ಇರಲ್ಲ ಬಿಡಮ್ಮಿ. ಇರೋಷ್ಟು ದಿನ ಆರಾಮಾಗಿರ್ಬೇಕು. ವಿನಾ, ಚಿಕನ್ಗೆ ಮಟನ್ಗೆ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿನೇ ಬೀಳಲಿ. ಹ್ಞೂ, ಆಯ್ತತೆ. ಟೈಮ್ ಎಷ್ಟಾಯ್ತೋ ಗೊತ್ತಾಗ್ಲಿಲ್ವಲ್ಲ. 11 ಗಂಟೆ ಆಗಿರ್ಬೇಕು ಲಕ್ಷ್ಮಕ್ಕ. ಹೌದಾ? ಹ್ಞೂ, ಸರಿ ಸರಿ, ಮಾಡಿ ಮಾಡಿ. ನಮ್ಮದು ಖತಮ್ ಆಯಿತು ನೋಡಿ ಲಕ್ಷ್ಮಕ್ಕ. ಓ, ಆಯ್ತಾ? ಹ್ಞೂ, ವೀಣುಂದು ಆಯ್ತು ಅನಿಸ್ತೈತಿ. ಹ್ಞೂ, ಎಲ್ಲ ಎತ್ತಿಟ್ರಿ. ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣ. ಏ ಬಾರಿ ಪುಟ್ಟಿ, ಕೇಕ್ ಕಟ್ ಮಾಡೋಣ.
ಹಾಯ್ ಕೇಕ, ಬಂದೆ ಬಂದೆ.
ಸರಿ ಸರಿ, ನಾವು ಕೇಕ್ ಕಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ನಿಮ್ಮದು ಎಲ್ಲ ಹೆಂಗೆ ಹೆಂಗಾಯ್ತು ಪಾರ್ಟಿ ಅಂತ ತಿಳಿಸಿ, ಆಯಿತಾ?